ಹಾಯ್, ನಮಸ್ತೆ. ಇದು ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಟಿದ್ವಿ. ನಮ್ಮ ಮಂಡ್ಯದಲ್ಲಿ ಶ್ರೀ ಹೋಟೆಲ್ ಮಾರುತಿ ಮೆಸ್ ಅಂತ ಇದೆ. ಇಲ್ಲಿ ನಾವು ಬ್ರೇಕ್ಫಾಸ್ಟ್ನ ತುಂಬ ಸಲ ಟ್ರೈ ಮಾಡ್ತಿರ್ತೀವಿ. ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಮಂಡ್ಯದವರಾಗಿದ್ದು ಅಥವಾ ಮಂಡ್ಯ ಟು ಮದ್ದೂರು ಟ್ರಾವೆಲ್ ಮಾಡ್ತಿದ್ರೆ ಖಂಡಿತ ವಿಸಿಟ್ ಮಾಡಿ. ಆ್ಯಂಡ್ ರೇಟ್ ಕೂಡ ತುಂಬ ರೀಸನಬಲ್ ಇದೆ. ಅಲ್ಲಿಂದ ನಾವು ನೆಕ್ಸ್ಟ್ ಟೆಂಪಲ್ಗೆ ಹೋಗಿದ್ದು ಶ್ರೀ ವೈದ್ಯನಾಥೇಶ್ವರ ಟೆಂಪಲ್. ಇದಿರೋದು ನಮ್ಮ ಮದ್ದೂರಲ್ಲಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಯಾವುದೇ ರೀತಿ ನಾಗದೋಷ ಇತ್ತು ಅಂದರೆ ಪರಿಹಾರ ಆಗುತ್ತೆ ಅಂತ. ಸೊ ನಮಗೆ ನಿಯರ್ ಇರೋದ್ರಿಂದ ನಾವು ಪ್ರತಿ ಸಲ ವಿಸಿಟ್ ಮಾಡ್ತಿರ್ತೀವಿ. ಹಾಗೆ ಈ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋದ್ವಿ. ಊರಲ್ಲಿ ಸ್ವಲ್ಪ ಹೊತ್ತು ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಶ್ರೀ ಹಳೆ ಊರಮ್ಮ ದೇವಸ್ಥಾನ. ಇದು ಬರೋದು ಹುಲಿಯೂರು ದುರ್ಗದಲ್ಲಿ. ಆ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸಿ ಹಾಗೆ ನಿಯರ್ ಇದೆ ಅಂತ ಹೇಳಿ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೊರಟ್ವಿ. ಅಲ್ಲಿಂದ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮೈಸೂರಿಗೆ ರೀಚ್ ಆದ್ವಿ. ಆ್ಯಂಡ್ ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.